ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ krushi devobhava ಬಳಗಕ್ಕೆ ಸ್ವಾಗತ. ರೈತ ಬಾಂಧವರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಪೊಪೊಲೊ ತಳಿಯ ಬಾಳೆ ಬೆಳೆ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ. ಸೊ ಇಲ್ಲಿ ಕಾಣಿಸ್ತಿರುವ ನಂಬರ್ನ ನೀವು ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ಇವರು ಈ ಬೆಳೆಯನ್ನು ಬೆಳೆದಿರುವಂತಹ ರೈತರು. ನಿಮ್ಗೇನಾದರೂ ಈ ವಿಡಿಯೋದಲ್ಲಿ ಸಿಕ್ಕಿರುವ ಮಾಹಿತಿ ಸಫಿಷಿಯೆಂಟ್ ಅನ್ನಿಸ್ಲಿಲ್ಲ ಅಥವಾ ಇನ್ನೇನಾದರೂ ಆ ರೈತರ ಹತ್ರ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಆ ನಂಬರ್ ನಿಮಗೆ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳ್ತಾ ಬನ್ನಿ ನಾವು ಈ ಒಂದು ಬೆಳೆಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಂಬರೋಣ.
ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಸರ್.
ಸರ್, ತಮ್ಮೊಂದು ಪರಿಚಯ ಮಾಡಿಕೊಟ್ಟು ಇಲ್ಲಿರುವಂತ ಒಂದು ಬಾಳೆ ತಳಿಯ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಆಯ್ತು ಸರ್, ನಾವು ಅರಭಾವಿ ಹಾರ್ಟಿಕಲ್ಚರ್ ಕಾಲೇಜಿಂದ ಬಂದೀವಿ ಸರ್.
ಹಾ ಹಾ ಸರ್.
ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಅರಭಾವಿ.
ಹಾ
ನಮ್ಮ ಹೆಸರು ಬಸಲಿಂಗಪ್ಪ ಗುರಪ್ಪ ತೆಗ್ಗಿ ಅಂತ.
ಹಾ ಸರ್.
ಇದರ ಬಾಳೆಹಣ್ಣ ಹೆಸರು ಪೊಪೋಲೋ ತಳಿ ಅಂತೇಳಿ.
ಹಾ ಯಾವುದು ಸರ್?
ಪೊಪೋಲೋ.
ಅಪೋಲೋ.
ಹಾ ಸರ್.
ಓಕೆ.
ಇದರಲ್ಲೇ ಚಿಪ್ಸ್ ಮಾಡ್ಬೋದು ಸರ, ಬಜ್ಜಿ ಮಾಡ್ಬೋದು, ಪಲ್ಯ ಮಾಡ್ಬೋದು ಸರ, ಹಣ್ಣಾದ್ರೂ ತಿನ್ಬೋದು ಸರ.
ಹಾಂ ಸರ್. ಹಾಂ ಸರ್.
ಚೆನ್ನಾಗಿ ರೈತರ ರೆಸ್ಪಾನ್ಸಿಬಲ್ ಚೆನ್ನಾಗಿದೆ ಸರ್, ಒಳ್ಳೆ.
ಓಕೆ ಸರ್, ಒಂದು ಎಕರೆಗೆ ಎಷ್ಟು ಸಸಿ ಬೇಕಾಗುತ್ತೆ ಸರ್?
ಇದು ಒಂದು ಸಾವಿರ ಈಗ ಸಸಿ ಬೇಕಾಕತ್ ಸರ್.
ಒಂದು ಎಕರೆಗೆ?
ಹಾ ಸರ್. ಈ ತರ ಚಿಪ್ಸ್ ಮಾಡ್ಬೋದಾ ಸರ್?
ಹಾಂ ಸರ್.
ಈ ತರ ಚಿಪ್ಸ್ ಬರ್ತದೆ ಸರ್.
ಓಕೆ
ಒಳ್ಳೆ ಚೆನ್ನಾಗಿ ಇದೆಲ್ಲ ಇಳುವರಿನೂ ಬಹಳ ಚೆನ್ನಾಗಿ ಬಂದಿದೆ ಸರ್ ಈ ಸಲ.
ಸರ್, ಒಂದು ಎಕರೆಗೆ ಏನು ಇಳುವರಿ ಬರುತ್ತೆ ಸರ್?
ಇಪ್ಪತ್ತರಿಂದ ಇಪ್ಪತ್ತೈದು ಟನ್ವರೆಗೂ ಬರ್ತದೆ ಸರ್.
ಓಕೆ.
ಹಾ ಸರ್.
ಈ ಒಂದು ತಳೆ ಬಾಳೆಗೆ ಏನು ರೇಟ್ ಇದೆ ಸರ್ ಒಂದು ಕೆ ಜಿಗೆ?
ಹಾ, ಇದು ಕೆ ಜಿಗೆ ಒಯ್ಯೋರು ಇಪ್ಪತ್ತು ರೂಪಾಯಿ ಒಯ್ತಾರೆ ಸರ್.
ಹಾಂ ಸರ್.
ಇಪ್ಪತ್ತರಿಂದ ಇಪ್ಪತ್ತೈದು, ನಾವು ಮಾರೋದು ಇಪ್ಪತ್ತೈದು ರೂಪಾಯಿ ಮಾರ್ತಾ ಇದ್ದೀವಿ ಸರ್.
ಹಾಂ ಸರ್.
ಆರಾಮ.
ಸರ್, ಏನೇನು ಬಳಕೆಗೆ ಬಳಸ್ತಾ ಇದ್ದಾರೆ ಸರ್ ಇದು?
ಇದು ಬಜ್ಜಿ ಮಾಡ್ಬೋದು ಸರ್, ಪಲ್ಯ ಮಾಡ್ಬೋದು, ಚಿಪ್ಸ್ ಮಾಡ್ಬೋದು, ಹಣ್ಣಾದ್ರೆ ತಿನ್ಬೋದು ಸರ್.
ಹಾಂ
ಚೆನ್ನಾಗಿದೆ, ಶುಗರ್ಲೆಸ್ ಇದೆ ಸರ್, ಮೀಡಿಯಮ್ ಇದೆ, ಒಳ್ಳೆ ರೆಸ್ಪಾನ್ಸಿಬಲ್ ಇದೆ ಸರ್ ಎಲ್ಲ.
ಹಾಂ ಓಕೆ ಓಕೆ ಸರ್, ಇದು ಸಸಿ ನೆಟ್ಟು ಎಷ್ಟು ದಿನಕ್ಕೆ ಫಲ ಬಿಡಕ್ಕೆ ಶುರು ಆಗುತ್ತೆ ಸರ್?
ಇದು ಸಸಿ ನಾಟಿಗಳಕ್ಕೆ ಎಂಟು ತಿಂಗಳಿಗೆ ಫಲ ಬಿಡಕ್ಕೆ ಚೆನ್ನಾಗಾಗುತ್ತೆ ಸರ್.
ಹಾಂ ಹಾಂ
ಟೂ ಮಂತ್ಸ್ ಬೇಕು ಸರ್ ನೆಕ್ಸ್ಟ್.
Two months.
ಹಾ ಸರ್.
ಓಕೆ, ಎಷ್ಟು ರೌಂಡ್ ಕಟಿಂಗ್ ಬರುತ್ತೆ ಸರ್ ಇದು?
ಸರ್ ಇದು ಎರಡು ರೌಂಡ್ ಕಟಿಂಗ್ ಹಾಕ್ಸ್ಕೊಳಕ್ಕೆ ಇದನ್ನ ತೆಗೆದ ಬಿಡುತ್ತೆ ಸರ್ ಕಡ ವಾಪಸ್ ಮತ್ತೆ ಮರಿ ಇದಾಗತ್ತೆ ಸರ್, ಮರಿ ಬರುತ್ತೆ ಸರ್.
ಹಾಂ ಹಾಂ ಓಕೆ
ಎರಡು ಬಡವ ಒಂದೇ ಗಿಡ ಸರ್, ಒಂದೇ ಗಿಡ ಬರುತ್ತೆ ಸರ್.
ಸರ್, ಇದು ಸಸಿ ಏನು ರೇಟ್ ಬೀಳುತ್ತೆ ಸರ್?
ಸರ್ ಒಂದು ಸಸಿಗೆ ತರ್ಟಿ ರುಪೀಸ್ ಇದೆ ಸರ್. ನಮ್ಮ ಯೂನಿವರ್ಸಿಟಿಯಿಂದ ಇದನ್ನ ಮಾಡಿದ್ದಾರೆ ಸರ್, ಹೊಸ ತಳಿ ಅಂತೇಳಿ ಇವಾಗ ರಿಲೀಸ್ ಆಗಿದೆ ಸರ್ ಹೋದ ವರ್ಷ.
ತರ್ಟಿ. ಹಾಂ ಮಾರ್ಕೆಟಲ್ಲಿ ಡಿಮ್ಯಾಂಡ್ ಹೆಂಗಿದೆ ಸರ್ ಇದು?
ಡಿಮಾಂಡ್ ಚೆನ್ನಾಗಿದೆ ಸರ್. ಕೊಲ್ಲಾಪುರ ನಾವು ಎಲ್ಲ ಕಳಿಸ್ತಾ ಇದೀವಿ ಸರ್.
ಕೊಲ್ಲಾಪುರಕ್ಕೆ ಕಳಿಸ್ತಾ ಇದ್ದೀರಿ?
ಕೊಲ್ಲಾಪುರಕ್ಕೆ ಮಾರ್ಕೆಟಿಂಗ್ ಇದೆ ಸರ್, ಈಗ ಒಳ್ಳೆ ಮಾರ್ಕೆಟಿಂಗ್ ಇದೆ ಸರ್.
ಹಾಂ ಸರ್, ಈ ಒಂದು ತಳಿಲಿ ಏನಾದರೂ ರೋಗಗಳ ಕಾಟ ಅಥವಾ ಕೀಟಗಳ ಕಾಟ ಏನಾದರೂ ಬರುತ್ತೆ?
ರೋಗಗಳ ಕಾಟ ಇನ್ನು ಮೇಲೆ ಇದು ಮಾಡ್ಬೋದು ಸರ್.
ಹಾಂ ಹಾಂ
ಈಗ ಅಂತೂ ಏನೂ ಆಗಿಲ್ಲ. ಇನ್ನು ಅಲ್ಲಿ ನಮ್ಮ ವಿಜ್ಞಾನಿಗಳು ಇದ್ದಾರೆ ಸರ್.
ಹಾಂ
ಅವರು ಕಾಂತರಾಜ್, ಡಾಕ್ಟರ್ ಕಾಂತರಾಜ್ ಅಂತೇಳಿ ಅರ್ಬಾವಿ ಹಾರ್ಟಿಕಲ್ಚರ್ ಕಾಲೇಜ್ದಾಗ ಇದ್ದಾರೆ ಸರ್.
ಹಾಂ ಓಕೆ ಸರ್, ಒಂದು ಬಾಳೆಹಣ್ಣು ಇಡಿ ಸರ್, ನೋಡೋಣ ಎಷ್ಟು ಕೆ ಜಿ ಬರುತ್ತೆ.
ಸರ್ ಒಂದೇ ಮಿನಿಟ.
ಹಾಂ ಅರ್ಧ ಕೆ ಜಿ, ಐದುನೂರ ಹದಿನಾರು ಗ್ರಾಮ್.
ಹಾ ಸರ್, ಐದ್ನೂರು ಗ್ರಾಮ್ ಸರ್.
ಸರ್, ಇದು ಬರೀ ಕಾಯಿ ಆದ ತಕ್ಷಣ ಕಟಾವು ಮಾಡಿ ಬಳಸ್ತಾರ ಅಥವಾ ಹಣ್ಣು ಆಗುತ್ತಾ ಸರ್ ಇದು?
ಹಣ್ಣು ಒಂದೊಂದು ಬರ್ತಾವ ಸರ್, ಇಲ್ಲಾಂದ್ರೆ ಕಟಾವ್ ಹಸಿದಿದಾಗ ಕಟಾವ್ ಮಾಡ್ಬೋದು ಸರ್, ಕಟಾವ್ ಮಾಡ್ಬೋದು ಸರ್.
ಹಾಂ ಹಾಂ ಸರ್, ಈಗ ವಿಡಿಯೋ ನೋಡ್ಬಿಟ್ಟು ರೈತರು ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೋಬೇಕು ಅಥವಾ ಈ ಒಂದು ಸಸಿಗಳನ್ನ ತಗೋಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ ಸರ್?
ಇದೆ ಸರ್, ನಂಬರ್ ಇದೆ ಅಲ್ಲಿ ನಮ್ಮ ಮೂರ್ ನಂಬರ್ ಸ್ಟಾಲ್ನಲ್ಲಿ.
ಹಾ.
ಅಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು ಸರ್.
ಓಕೆ.
ಆ ನಂಬರು ಇದೆ ಸರ್ ಅಲ್ಲಿ.
ಓಕೆ.
ಅದೊಂದು ಫೋಟೋ ತಕೊಂಡು ಇದು ಮಾಡ್ಬೋದು ಸರ್.
ಸರ್, ಡೈರೆಕ್ಟ್ ಆಗಿ ಬಂದು ಮೀಟ್ ಮಾಡ್ತೀವಿ ಅಂದ್ರೆ ಎಲ್ಲಿಗೆ ಬಂದು ಮೀಟ್?
ಅಲ್ಲಿ Arbavi horticulture college sir, Arbavi, Belgaum district, Gokak taluk sir, Mudalagi taluk, Mudalagi taluk.
Okay sir. Sir, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir, ನಮಸ್ಕಾರ.